Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕೆಳದಿ ಲಿಂಗಣ್ಣ ಕವಿಯ ದಕ್ಷಾಧ್ವರ ವಿಜಯ. ಪ್ರಸ್ತುತಿ ವ ಉಮೇಶ ಕಾರಂತ.
ಕೆಳದಿಯ ಲಿಂಗಣ್ಣ ಕವಿಯೆಂದೇ ಹೆಸರು ಪಡೆದ ಈ ಕವಿ ಇನ್ನೊಂದು ರೀತಿಯಲ್ಲಿ ಸಾಹಿತ್ಯಿಕ ಪ್ರಪಂಚದಲ್ಲಿ ಚಂಪು ಕವಿಯೆಂದು ಖ್ಯಾತಿಗೊಂಡಿದ್ದಾನೆ. ಕಾಲ ಕ್ರಿಸ್ತಶಕ ಸರಿಸುಮಾರು 1750. ಕೆಳದಿ ಸಂಸ್ಥಾನದ ದೊರೆಗಳೆಲ್ಲರೂ ಹೆಚ್ಚು ಕಡಿಮೆ ಸಾಹಿತ್ಯದ ಆಸಕ್ತಿಯುಳ್ಳವರೇ. ಮಾತ್ರವಲ್ಲ, ಕವಿ ಜನರಿಗೆ ಆಶ್ರಯದಾತರೇ. ಇಂಥಲ್ಲಿ ಕೆಳದಿ ನೃಪ ವಿಜಯಂ ಎಂಬ ಕೃತಿಯಿಂದ ಆ ಕಾಲದಲ್ಲಿ ಪರಿಚಿತನಾದ ಈತನ ಇನ್ನೊಂದು ಪ್ರಮುಖ ಕೃತಿಯೇ ದಕ್ಷಾಧ್ವರ ವಿಜಯ. ಇದು ಒಂದು ಮಹಾಕಾವ್ಯವೆಂದು ಪರಿಗಣಿಸಲ್ಪಡದಿದ್ದರೂ ಮಹಾಕಾವ್ಯದ ಗುಣಾಂಶಗಳನ್ನೆಲ್ಲ ಮೈಗೂಡಿಸಿಕೊಂಡ ಮೇರುಕೃತಿ, ಖಂಡಕಾವ್ಯ. ಇದನ್ನೊಂದು ಯಕ್ಷಗಾನ ಪ್ರಸಂಗವೆಂದೂ ಹೇಳಬಹುದು. ಸ್ವತಃ ಸಂಗೀತಶಾಸ್ತ್ರದ ಜ್ಞಾನ ಚಕ್ಷುವನ್ನು ಪಡೆದ ಲಿಂಗಣ್ಣ ಕವಿ ಪ್ರಕೃತ ಕೃತಿಯಲ್ಲಿ ಶಿವನ ಓಲಗವನ್ನು ವಿವರಿಸುವ ವೇಳೆ ಸಂಗೀತಶಾಸ್ತ್ರದ ಪಾರಿಭಾಷಿಕ ಪದಗಳನ್ನು ಬಳಸಿರುವುದು ಇದಕ್ಕೆ ಸಾಕ್ಷಿಯನ್ನು ಒದಗಿಸುತ್ತದೆ. ದಕ್ಷಾಧ್ವರದ ಮೇಲೆ ಪರಮೇಶ್ವರನು ಸಾಧಿಸಿದ ವಿಜಯವೇ ದಕ್ಷಾಧ್ವರ ವಿಜಯವಾಗಿದ್ದರೂ ಓದುಗರ ಕಣ್ಣಿಗೆ ಎದ್ದು ಕಾಣುವುದು ವೀರಭದ್ರನ ವಿಜಯವೆಂದರೆ ತಪ್ಪಿಲ್ಲ. ಅಂತೆಯೇ ಭಾಷಾದೃಷ್ಟಿಯಿಂದ ನೋಡಲಾಗಿ ತದ್ಭವ ಮಿಶ್ರಿತ ಶಬ್ದಗಳೇ ಹೆಚ್ಚು ಗೋಚರವಾಗುತ್ತದೆ. ಈ ಕೃತಿಯ ಮೂಲ ಪುರಾಣದಿಂದ ಆಯ್ದುಕೊಳ್ಳಲಾಗಿದೆ. ದಕ್ಷನಿಗೆ ಹಲವು ಪುತ್ರಿಯರಿದ್ದರು. ಅವರನ್ನು ಅವರವರ ಯೋಗ್ಯತಾನುಸಾರ ದೇವತೆಗಳಿಗೆ ಮದುವೆ ಮಾಡಿಕೊಟ್ಟು ಅಳಿಯನನ್ನಾಗಿಸಿಕೊಂಡ ಬ್ರಹ್ಮಪುತ್ರನೀತ. ಹಾಗೆ ದಕ್ಷ ತನ್ನ ಮಗಳಾದ ಸತಿಯನ್ನು ಶಿವನಿಗೆ ಮದುವೆ ಮಾಡಿಕೊಟ್ಟು ಆತನನ್ನೂ ತನ್ನ ಪ್ರಾಬಲ್ಯದಿಂದ ಅಳಿಯನನ್ನಾಗಿಸಿಕೊಂಡ ಪರಾಕ್ರಮಿ. ಹೀಗೊಮ್ಮೆ ದಕ್ಷ ನೈಮಿಷಾರಣ್ಯಕ್ಕೆ ಆತ ಹೋದಾಗ ಅಲ್ಲಿಗೈತಂದ ಇಂದ್ರ ಮೊದಲಾದ ದೇವತೆಗಳು, ಋಷಿ ಮುನಿಗಳು ಅವನನ್ನು ಗೌರವಿಸಿದರೂ ಅಲ್ಲೇ ಇದ್ದ ಶಿವನು ಮಾತ್ರ ಇವನನ್ನು ಕಣ್ಣೆತ್ತಿಯೂ ನೋಡಿರಲಿಲ್ಲ. ಈ ಕಾರಣದಿಂದ ದಕ್ಷನಿಗೆ ಇವನ ಮೇಲೆ ಅತಿರೇಕವಾದ ಕೋಪ. ಹೀಗಾಗಿ ಇನ್ನು ಮುಂದೆ ತಾನು ನಡೆಸುವ ಯಾವುದೇ ಯಜ್ಞ ಯಾಗಾದಿಗಳಿಗೆ ಶಿವನನ್ನು ಆಮಂತ್ರಿಸುವುದಿಲ್ಲ ಎಂದು ಪಣತೊಡುತ್ತಾನೆ. ಮುಂದುವರಿದ ದಿನದಲ್ಲಿ ದಕ್ಷ ಕನಖಲ ಎಂಬ ಮಹಾಯಜ್ಞ ಗೈದನು. ಅದಕ್ಕೆ ದೇವಾನುದೇವತೆಗಳನ್ನು ಆಹ್ವಾನಿಸಿದ್ದರೂ ಶಿವನನ್ನು ಮಾತ್ರ ಬರಮಾಡಿಕೊಳ್ಳಲಿಲ್ಲ. ವಿಷಯ ತಿಳಿದ ಶಿವನ ಪತ್ನಿ ಸತಿ ನೇರ ಯಜ್ಞಶಾಲೆಗೆ ಹೋಗಿ ಶಿವನ ಸತಿ ಎಂಬ ಕಾರಣಕ್ಕಾಗಿ ಅಲ್ಲಿದ್ದ ಯಾರೂ ಮಾತನಾಡಿಸದಿರಲಾಗಿ ತೀವ್ರವಾಗಿ ಅವಮಾನಗೊಂಡು ಅಲ್ಲಿಯೇ ಇರುವ ಯಜ್ಞಕುಂಡಕ್ಕೆ ಜಿಗಿಯುತ್ತಾಳೆ. ಇದನ್ನು ನೋಡಿದ ನಾರದ ಶಿವನಿಗೆ ಅರುಹುತ್ತಾನೆ. ಕೋಪಗೊಂಡ ಶಿವ ತನ್ನ ಜಟೆಯನ್ನು ನೆಲಕ್ಕಪ್ಪಳಿಸುತ್ತಾನೆ.
ತಕ್ಷಣವೇ ಮಹಾಕಾಳಿ ವೀರಭದ್ರರು ಅಲ್ಲಿಯೇ ಉದ್ಭವಿಸುತ್ತಾರೆ. ಶಿವನ ಅನುಜ್ಞೆಯಂತೆ ಅವರು ದಕ್ಷನ ಕನಖಲ ಯಜ್ಞವನ್ನು ಧ್ವಂಸಗೈದು ಜಯ ವಿಜಯ ಸಾಧಿಸುತ್ತಾರೆ. ಈ ಹಂದರದ ನಡುವೆಯೂ ಕೃತಿಯಲ್ಲಿ ಶಿವನ ಸಭಾವರ್ಣನ, ದಕ್ಷ ಗರ್ವಭಂಗದ ವಿಚಾರಗಳೊಡನೆ ಮನ್ಮಥದಾನ, ಗಿರಿಜಾ ಕಲ್ಯಾಣದಂಥ ವಿಷಯಗಳು ಸಂದರ್ಭೋಚಿತವಾಗಿ ಚಂಪು ಶೈಲಿಯಲ್ಲಿ ಉದ್ಧತಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಶಿವನ ಸಭೆಯ ವರ್ಣನೆಗೆ ಒಂದು ಪುಟ್ಟ ಉದಾಹರಣೆ ಹೀಗಿದೆ. ಪಲವು ಮೊಗರ್ ಪಲವಡಿಗರ್ ಪಲವು ತೋಳವರ್ ಪಲಗಿವಿಯರ್ ಪಲ ಬಗೆಯ ವಿಕೃತಿ ತನುಗಳ್ ಪಲವರ್ ಪ್ರಮತರ್ಗಳೆಸದ ರೀಶನ ಸಭೆಯೊಳ್. ಹೀಗೆ ದಕ್ಷಾಧ್ವರ ವಿಜಯ ಲಿಂಗಣ್ಣ ಕವಿಯ ಕೃತಿ, ವಸ್ತು, ಶೈಲಿಗಳ ಎರಡರ ದೃಷ್ಟಿಯಿಂದಲೂ ಒಂದು ಸುನಿಶ್ಚಿತ ಸ್ಥಾನವನ್ನು ಆ ಕಾಲದಲ್ಲಿ ಪಡೆದಿದೆ.
Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕೆಳದಿ ಲಿಂಗಣ್ಣ ಕವಿಯ ದಕ್ಷಾಧ್ವರ ವಿಜಯ. ಪ್ರಸ್ತುತಿ ವ ಉಮೇಶ ಕಾರಂತ. ಕಾರ್ಯಕ್ರಮ ನಿರ್ಮಾಣ PS Suryanarayana Bhat.